ಈಗ ಏನು ನೋಡ್ತಿದ್ರಲ್ಲ, ಒಂದು ನಮ್ಮ ಆರಕ್ಷಕ ಠಾಣೆಯವರು ಎಷ್ಟೊಂದು ಪ್ರಮಾಣದಲ್ಲಿ ಸೇರಿರೋದನ್ನ ನೋಡ್ತಿರ್ಬೋದು. ಸಾವಿರಾರು ಅಂದರೆ ಒಂದು ನಾಲ್ಕೈದು ಸಾವಿರ ಲೆಕ್ಕದಲ್ಲಿ ಒಂದು ಆರಕ್ಷಕ ಠಾಣೆಯವರು ಸೇರಿದ್ದಾರೆ. ಅವರಿಗೆಲ್ರಿಗೂ ಒಂದು ನಮ್ಮ ಒಂದು ಕೃತಜ್ಞತೆಗಳನ್ನು ಹೇಳೋಣ. ಯಾಕಂತ ಹೇಳಿದ್ರೆ ಅವರಿಂದನೇ ಒಂದು ತುಂಬ ಸೆಕ್ಯೂರಿಟಿ ನಮಗೆ ಸಿಗೋದು. ಹಂಗಾಗಿ ಅವ್ರು ನಮ್ಮ ಒಂದು ಆರಕ್ಷ ಆರಕ್ಷಕ ಠಾಣೆಯವರು ನಮಗೆ ಸೆಕ್ಯೂರಿಟಿನ ಕೊಡ್ತಾರೆ. ಅವ್ರಿಗೆ thanks ಹೇಳ್ತಾ ಬನ್ನಿ ಹೋಗೋಣ, ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ ಎಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಆರಕ್ಷ ಆರಕ್ಷಕ ಠಾಣೆ ಆಗಿರ್ಬೋದು, ಒಂದು ಮಿಲಿಟ್ರಿ ಪಡೆ ಆಗಿರ್ಬೋದು, ಅಥವಾ ಕಮಾಂಡರ್ಗಳಾಗಿರ್ಬೋದು, ಇಲ್ಲ ಅಂದರೆ ಒಂದು ದುರ್ಗಾ ಪಡೆ ಒಂದು ಟೀಮ್ ಆಗಿರ್ಬೋದು, ಎಲ್ಲ ಒಂದು ಸೆಕ್ಯೂರಿಟಿನ ತುಂಬ ಒಂದು ಜಾಗೃತವಾಗಿ ಒಂದು ನಮಗೆ ಹಿಂದೂ ಮಹಾಗಣಪತಿಯಲ್ಲಿ ಕೊಡ್ತಾ ಇದ್ದಾರೆ. ಎಲ್ರಿಗೂ ಒಂದು thanks ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಇವತ್ತು ತೋರಿಸ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಅದ್ಭುತವಾಗಿ ಒಂದು Hindu maha ganapati ದಾವಣಗೆರೆಯ ಒಂದು ಮೆರವಣಿಗೆ ಹೋಗುತ್ತೆ. ಏನಪ್ಪ ವಿಶೇಷ ಅಂತ ಕೇಳ್ಬೋದು. ಇಷ್ಟು ವರ್ಷ ಬಂದ್ಬಿಟ್ಟು ಎರಡು ಮೂರು ನಾಲ್ಕು ಡಿ ಜೆ ಬರ್ತಾ ಇದ್ವು. ಈ ವರ್ಷ ಏನಪ್ಪ ವಿಶೇಷ ಅಂತೀರಾ? ಈ ವರ್ಷ ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೆರವಣಿಗೆಯಲ್ಲಿ ಬಂದ್ಬಿಟ್ಟು ಆರು ಡಿ ಜೆನ ತರಿಸಿದ್ದಾರೆ. ಆರು ಡಿ ಜೆನ ನಾನು ನಿಮಗೆ ಒನ್ ಬೈ ಒನ್ ತೋರಿಸ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ ನಿಮ್ಮ ಒಂದು ಸಪೋರ್ಟ್ ತುಂಬ ಬೇಕು. ನೀವು ಸಪೋರ್ಟ್ ಮಾಡಿದ್ರೆ ನಾವು ಏನಾದರೂ ಮಾಡೋಕ್ಕಾಗೋದು. ಫಸ್ಟು ನಿಮಗೆ ಡಿ ಜೆ ತೋರಿಸ್ತಾ ಇರೋದು ಯಾವುದು ಅಂತೀರಾ, ಬನ್ನಿ ತೋರಿಸ್ತೀನಿ ನೋಡಿ. ಇದು ಬಂದ್ಬಿಟ್ಟು ಈಗ ನೋಡ್ತಾ ಇರೋ ಡಿ ಜೆ ದೊಡ್ಡ ಮನೆ ಡಿ ಜೆ. ಇದು ಸ್ಪೆಷಲ್ ಡಿ ಜೆ, ನಮ್ಮ jarekatte ಡಿ ಜೆ ಅಂತಲೇ ಹೇಳ್ತಾರೆ, ದೊಡ್ಡ ದೊಡ್ಡ ಮನೆ ಡಿ ಜೆ ಅಂತಲೇ ಹೇಳ್ತಾರೆ. ಆಲ್ಮೋಸ್ಟ್ ಆಗಿ ಈ ಕಡೆಗೆ ದಾವಣಗೆರೆ ಡಿಸ್ಟಿಕಲ್ಲಿ ಇರ್ತಕ್ಕಂಥವ್ರಿಗೆ ಈ ಡಿ ಜೆ ಬಂದ್ಬಿಟ್ರೆ ಒಂದು ಸ್ಪೆಷಲ್ ಆದಂಥ ಒಂದು ಅಟ್ರಾಕ್ಷನ್ನು. ಆಲ್ರೆಡಿ ಡಿ ಜೆ ಎಲ್ಲ ಕಟ್ಟಿ ರೆಡಿ ಮಾಡಿದ್ದಾರೆ. ಈ ಸರಿ ತುಂಬ ಅದ್ಭುತವಾಗಿ ಇರ್ತಕ್ಕಂಥ ಒಂದು ಡಿ ಜೆಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಯ್ತು, ತುಂಬ ವಿಶೇಷವಾಗಿರ್ತಕ್ಕಂಥ ಡಿ ಜೆನ ನೀವು ಈ ಸರಿ ನೋಡ್ತೀರಾ. ಜರಿಕಟ್ಟೆದು ಬಂದ್ಬಿಟ್ಟು ದೊಡ್ಡ ಮನೆ ಡಿ ಜೆ ಅಂತೇಳಿ ತುಂಬ ಸ್ಪೆಷಲ್ ಆಗಿರ್ತಕ್ಕಂಥ ಡಿ ಜೆ ಇದು. ಹೊಸ ಬಾಕ್ಸ್, ಹ್ಞೂ ಎಸ್, ಪಾರ್ಟ್ ಎಲ್ಲ ಕವರ್ ಒತ್ತಿದ್ದಾರೆ. ಸದ್ಯಕ್ಕೆ ಹಿಂಗೆ ನೋಡ್ಕೊಳ್ಳಿ, ಆಮೇಲೆ ಓಪನ್ ಆದಮೇಲೆ ಮೆರವಣಿಗೆ ಸ್ಟಾರ್ಟ್ ಆದಾಗ ಕೂಡ ತೋರಿಸ್ತೀನಿ. ಲೈಟಿಂಗ್ಸು ಎಲ್ಲ ಬಂದ್ಬಿಟ್ಟು ಒಂದು ಸೂಪರಾಗಿ ಲೈಟಿಂಗ್ಸ್ ಎಲ್ಲ ಇರ್ತವೆ. ಯಾವುದು ಡಿ ಜೆ ಫೈವ್, ಇದು ಬಂದ್ಬಿಟ್ಟು ಐದನೇ ಡಿ ಜೆ. ರ್ಯಾಂಡಮಾಗಿ ತೋರಿಸ್ತಾ ಹೋಗ್ತೀನಿ, ಒನ್ ಬೈ ಒನ್ನೇ ತೋರಿಸ್ಬೇಕಂತ ಏನಾಗಲ್ಲ. ಇದು ಬಂದ್ಬಿಟ್ಟು ಕ್ರಿಶ್ ಡಿ ಜೆ ಅಲ್ಲ, ಎಲ್ಲೈತಿ ಇದು? ಯಾವುದು ಡಿ ಜೆ ಮತ್ತೆ?
J P D
J P D ಎರಡು jarekatte ಇದೆ ಅಲ್ಲ. ಇದು jarekatte ಡಿ ಜೆ ಹೌದು, ಇದು ಕೂಡ jarekatte ಡಿ ಜೆ ಹೌದು. J P D D J ಅಂತೇಳಿ ನೋಡ್ರಿ, ಒಂದೊಂದು ಡಿ ಜೆಗೆ ಎರಡೆರಡು ಒಂದು ಜನ್ರೇಟ್ನ ಕಟ್ಟಿದ್ದಾರೆ. ಎರಡು ಮೂರು ನಾಲ್ಕು ಅಥವಾ ಲಾಸ್ಟ್ ಅಂದರೆ ಐದು ಡಿ ಜೆ ಇರ್ತಿದ್ವು. ಈ ಸರಿ ಬಂದ್ಬಿಟ್ಟು ಆರು ಡಿ ಜೆ ಇದಾವೆ. ಇನ್ನೊಂದು ಮೇ ಬಿ ಬರ್ಬೋದು, ಬಂದರೆ ಅದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ. ಈ ವರ್ಷ ಬಂದ್ಬಿಟ್ಟು ಆರು ಡಿ ಜೆ ಆಲ್ಮೋಸ್ಟ್ ಆಗಿ ಈ ಕಡೆಗೆ ಸರೌಂಡಿಂಗ್ ಒಂದು ನೂರು ಇನ್ನೂರು ಕಿಲೋಮೀಟ್ರಲ್ಲಿ ಆರು ಏಳು ಡಿ ಜೆ ಯಾವ ಕಡೆನೂ ತರಿಸಲ್ಲ ಅಂತ ಒಂದು ಸಾಹಸನ ನಮ್ಮ ದಾವಣಗೆರೆಯವರು ಮಾಡ್ತಾರೆ. ಇದು J P D D J ಅಂತೇಳಿ ವರ್ಷ ಬಂದ್ಬಿಟ್ಟು ಎಲ್ಲ ಒಂದು ಸೌಂಡ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಅದ್ದೂರಿಯಾಗಿರುತ್ತೆ.
ನೋಡ್ರಿ ಲೈಟಿಂಗ್ ಸಿಸ್ಟಮ್ ನೋಡ್ರಿ ಗುರು, ಎಷ್ಟು ಹೈಟ್ ಇದೆ, ತುಂಬ ಹೈಟ್ ಇದಾವೆ. ಏಯ್ ನಿಜಕ್ಕೂ ಸಾರ್ಥಕ ಆಗುತ್ತೆ ಬಿಡು. ಸಂಚಾರಿ ಗುರು ಅಂತ. ಹ್ಞೂ ಇದು ಅದು ಓಪನ್ ಮಾಡಲ್ಲ, ಲೇಟ್ ಆಗುತ್ತಾ? Okay okay. Jarikatte ಅದಲ್ಲ ಇದು, ಜರಿಕಟ್ಟೆದು ಜೆ ಪಿ ಡಿ ಸೌಂಡ್ಸ್ ಗುರು. ಈ ಸರಿ ಏನೋ ಒಂದು ಅದ್ಭುತವಾದ ಮೈಲಿಗಲ್ಲನ್ನ ಒಂದು ಹುಟ್ಟಾಕ್ತೀವಿ ಅನ್ನೋ ದಾವಣಗೆರೆಯವರು ಅಂತಾನೆ ಹೇಳ್ಬೋದು. ಇರ್ಲಿ ಬನ್ನಿ ನೋಡೋಣ ಇನ್ನು ಯಾವ್ಯಾವ ಇದಾವೆ ಅಂತೇಳಿ. ಬ್ರದರ್ ನೀವು ಇಲ್ಲಿಯವರಾ? ಡಿ ಜೆ ಓನರಾ? ಹಾಂ, ಇವರು ಡಿ ಜೆ ಓನರ್ ಇವರೇ ಅಂತೆ, ನೋಡ್ಕೊಂಬಿಡಿ. ನಿಮ್ಮ ಹೆಸರು ಬೈ? ಅಜಯ್ ಅಂತನಾ? ಜರಿಕಟ್ಟೆಯವರು. ಓಕೆ, ಈ ವರ್ಷ ಒಂದು ಅದ್ಭುತವಾಗಿ ನಡ್ಸ್ಕೊಡ್ರಿ ನಮ್ಮ ಹುಡುಗರಿಗೆಲ್ಲ, ಇನ್ನೂ ಚೆನ್ನಾಗಿ ನಡ್ಸ್ಕೊಡ್ರಿ. ಬರನ್ರ? ಓಕೆ. ಈ ಕಡೆಗೆ ಅಲ್ಲೊಂದು ಡಿ ಜೆ ಇದೆ, ಅದು ಒಂದು ಡಿ ಜೆ ಯಾವುದು ಅಂತ ನೋಡೋಣ. ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿ, ತುಂಬ ಜನ ಪಾಲ್ಗೊಂಡು ಒಂದು ಅದ್ದೂರಿಯಾಗಿ ನಡ್ಸ್ಕೊಡ್ರಿ ಅಂತಾನೆ ಹೇಳ್ತೀನಿ. ಬನ್ನಿ ನೋಡೋಣ ಅದು ಯಾವುದು. ಮಂಜುಳಾ ಸೌಂಡ್ಸ್ ಅಂತ ಇದೆ. ಆರಾಮ? ಹ್ಞೂ ಆರಾಮ. ನೀನು? ಏ ಹಂಗೆ ನಾರ್ಮಲ್. ಬನ್ನಿ, ಇದು ಯಾವುದು ಡಿ ಜೆ ನೋಡಿ, ಇದೊಂದು ಕವರ್ ಮಾಡೋಣ. ಮಂಜುಳಾ ಡಿ ಜೆ ಅಂತೇಳಿ. ಇದು ಒಂದು ಫೇಮಸ್ ಡಿ ಜೆನೇ ಮಂಜುಳಾ ಡಿ ಜೆ. ತುಂಬ ಸೌಂಡ್ ಕೂಡ ಅಷ್ಟೇ ಚೆನ್ನಾಗಿರ್ತೈತಿ. ಲೈಟಿಂಗ್ಸು ಬಾಕ್ಸ್ ನೋಡಿ ಎಷ್ಟೊಂದು ಹಾಕಿದ್ದಾರೆ, ತುಂಬ ಒಂದು ಲೈಟಿಂಗ್ಸ್ ಹಾಕಿದ್ದಾರೆ. ಹಂಗೆ ಬಾಕ್ಸ್ ಕೂಡ ತುಂಬ ಇದ್ದಾವೆ.
ಬ್ರೋ ಯೂಟ್ಯೂಬ್ ಚಾನಲ್ ಏನಂತ ಇದೆ?
ಸಂಚಾರಿ ಗುರು ಅಂತ ಇದೆ.
ಸಂಚಾರಿ ಸರ್ಚ್ ಮಾಡಿ ಸಂಜೆ. ಯಾವ
ಇಲ್ಲ ದಾವಣಗೆರೆ. ಹಾಂ, ಇದು ಡಿ ಜೆ ಆರನೇ ಡಿ ಜೆ ನೋಡ್ರಿ. ಅಲ್ಲಿ ನೀವು ಫಸ್ಟ್ನೇ ದೊಡ್ಡ ಮನೆ ಡಿ ಜೆ ನೋಡಿದ್ರಲ್ಲ, ಅದು ಐದನೇ ಡಿ ಜೆ, ಇದು ಆರನೇ ಡಿ ಜೆ. ಇನ್ನೊಂದು ಯಾವ್ದು ಡಿ ಜೆ, ಇನ್ನೂ ಮೂರು ಡಿ ಜೆ ತೋರಿಸಿದೆ, ಇನ್ನೂ ಮೂರು ಡಿ ಜೆ ನೀವು ತೋರ್ಸೋದಿದೆ. ಬನ್ನಿ ನೋಡೋಣ ಹಂಗೆ. ಈ ಕಡೆ ಬಂದ್ಬಿಟ್ಟು tiger plus Mudhol D J. ಈ ಕಡೆ ನೋಡ್ತಿದ್ರಲ್ಲ, ಆಲ್ಮೋಸ್ಟ್ ನಿನ್ನೆ ಫಸ್ಟ್ ರೆಡಿ ಆಗಕ್ಕೆ ಬಂದಿದೆ ಇದೇ ಡಿ ಜೆ. ಇದು ಲೈಟಿಂಗ್ಸ್ ನೋಡಿ ನಿಜವಾಗ್ಲೂ ದಂಗೆ ಎಳ್ತೀರ ನೀವು, ಅಷ್ಟು ಮಟ್ಟಿಗೆ ಲೈಟಿಂಗ್ಸ್ ಇದೆ. ನೈಟ್ ವಿಡಿಯೋ ಮಾತ್ರ ಮಿಸ್ ಮಾಡಿದೆ, ಕವರ್ ಮಾಡೇ ಮಾಡ್ತೀನಿ. ಲೈಟಿಂಗ್ಸ್ ನೋಡಿ ಯಾವ ಥರ ಕಟ್ಟಿದ್ದಾರೆ. ಇದು ಎಷ್ಟನೇ ಡಿ ಜೆ? ಇದು ಎರಡನೇ ಡಿ ಜೆ. ಹಾಂ, ಗಣಪತಿಯಿಂದ ಒಂದನೇ ಡಿ ಜೆ ಬಿಟ್ಟು ನೆಕ್ಸ್ಟ್ ಡಿ ಜೆನೇ ಇದು ಬರೋದು, tiger plus Mudhol D J. Flight zero nine Kolhapur, lightings ಕೊಲ್ಹಾಪುರ್ದು. Box ನೋಡುವರು ಇದು ಎಷ್ಟಿದಾವೆ, ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು. ಅಣ್ಣ ಹದಿನಾಲ್ಕು ಬಾಕ್ಸ್ ಅಲ್ಲ ಇದು? ಹದಿನಾಲ್ಕು ಬಾಕ್ಸ್, ಹದಿನಾಲ್ಕು ಬಾಕ್ಸು. ಲೈಟಿಂಗ್ಸ್ ನೋಡಿ ಎಷ್ಟರ ಮಟ್ಟಿಗಿದೆ. ನೈಟ್ ಯಾರು ಮಾತ್ರ ಈ ವರ್ಷ ಮಾತ್ರ ಯಾರು ಮಿಸ್ ಮಾಡ್ಕೊಳ್ಳೇಬೇಡಿ, ತಪ್ಪದೆ ಬಂದು ಈ ಒಂದು ಶೋಭಾಯಾತ್ರನ ನೋಡಿ ಒಂದು ಅದ್ಧೂರಿಯಾಗಿ ನಡೆಸ್ಕೊಡಿ. ಯಾವ ಈಗ ನೋಡಿದ್ದು ನಾಲ್ಕನೇ ಡಿ ಜೆ, ಆ ಕಡೆ ನೋಡ್ತಾ ಇರೋದು ಇನ್ನೊಂದು ಯಾವ ಡಿ ಜೆ ಅದನ್ನು ಕೂಡ ನೋಡೋಣ. ಯಾವ್ದದು ಡಿ ಜೆ? ಹೋಗು ಸಂಚಾರಿ ಗುರು ಅಂತ. ಆ ಕಡೆ ಇರೋದ, ಆ ಕಡೆ ಇರೋದ
ಆ ಕಡೆ ಇದೆ ಸ್ಟ್ಯಾಂಡ್, ದೊಡ್ಡ ಮನೆ.
ಅಲ್ಲ, ಅಲ್ಲಿ ಲಾಸ್ಟ್ ಇರೋದು ಇದು ಐದನೇ. ಇನ್ನೊಂದು ಎಲ್ಲಿತ್ತು ಮತ್ತೆ? ಹಾಂ, ಬನ್ನಿ ಇನ್ನೊಂದು ನೋಡೋಣ ಸ್ನೇಹಿತರೆ. ಇವಾಗ ಏನು ನೋಡ್ತಿದ್ರೆ ಇದು ಬಂದ್ಬಿಟ್ಟು ಡಿ ಜೆ ಫೋರ್, ನಾಲ್ಕನೇ ಡಿ ಜೆ ಅಂತೇಳಿ. ಇದು ಪೋಗೋ ಡಿ ಜೆ. ಎಲ್ರಿಗೂ ದಾವಣಗೆರೆಯಲ್ಲಿ Pogo, Jarikatte D J, Stanely D J, Krish D J, king maker D J ಅಂದರೆ ಒಂಥರ ಖುಷಿ. ಅಷ್ಟು ಸೌಂಡ್ ಕೊಡುತ್ತೆ, ಅಷ್ಟು ಒಂದು ಲೈಟಿಂಗ್ಸ್ ಇರುತ್ತೆ ಅಂತೇಳಿ ಇಷ್ಟಪಡ್ತಾರೆ. ಇವೆಲ್ಲ ನೀವು ನೋಡ್ಬೇಕಂದ್ರೆ ಈ ಡಿ ಜೆ ಗಮ್ಮತ್ತು ನೈಟ್ ಬರಬೇಕು. ಲೈಟಿಂಗ್ಸ್ ನೋಡ್ರಿ, ಸುತ್ತಾರಲು ಎಲ್ ಇ ಡಿ ಎಲ್ಲ ಕಟ್ಟಿದ್ದಾರೆ. ಸೆಂಟ್ರಿಗೆ ಬಾಕ್ಸ್ ಹಾಕಿದ್ದಾರೆ, ಮೇಲೊಂದು ಎಲ್ ಇ ಡಿ ಸ್ಕ್ರೀನ್ ದೊಡ್ಡದು ಡಿಸ್ಪ್ಲೇಗೆ. Gangster U E box U E ಅಂತ ಹಾಕಿದ್ದಾರೆ ಬಾಕ್ಸ್. ಲಾಸ್ಟು ಇದು ಪೋಗೋ ಡಿ ಜೆ ಆಯಿತು. ಆ ಕಡೆಗೆ ಇನ್ನೊಂದು ಡಿ ಜೆ ಅಂದರೆ ಆರನೇ ಡಿ ಜೆ. ನಾನು ಹೇಳ್ತಾ ಇರೋದು ಟೋಟಲ್ ಆರು ಡಿ ಜೆ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಆರನೇ ಡಿ ಜೆ ಇನ್ನೊಂದು ಡಿ ಜೆನೂ ಕೂಡ ತೋರಿಸ್ಬಿಡ್ತೀನಿ. ಬನ್ನಿ ಹೋಗೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಬೇಗ ಬೇಗ ನೋಡಿಕೊಂಡು ಯಾರು ಈ ವಿಡಿಯೋನ ಬೇಗ ಬೇಗ ನೋಡ್ತೀರಿ ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಏನಂತ ಹೇಳಿದರೆ ಈ ವರ್ಷ ಬಂದುಬಿಟ್ಟು ಸ್ಪೆಷಲ್ ಸ್ಪೆಷಲ್ ಆದಂಥ ಒಂದು ಸೆಕ್ಯೂರಿಟಿನ ಇದು ಮಾಡ್ತಾಯಿದ್ದಾರೆ. ಯಾಕಂದರೆ ಕ್ರೌಡ್ ಜಾಸ್ತಿ ಆಗೋ ಒಂದು ಚಾನ್ಸಸ್ಸು ತುಂಬ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿಯಾಗಿ ಸೆಕ್ಯೂರಿಟಿನ ಕೊಡ್ತಾ ಇದ್ದಾರೆ. ಎರಡು ನೋಡ್ತಿದ್ರಲ್ಲ ನೀವು, ಇನ್ನೂ ಒಂದು ಮೆರವಣಿಗೆ ಸ್ಟಾರ್ಟ್ ಆಗಿಲ್ಲ. ಈಗ ಟೈಮ್ ಬಂದ್ಬಿಟ್ಟು ಮೇ ಬಿ ಒಂದು ಒಂಬತ್ತುವರೆ ಆಗಿರ್ಬೋದು, ಇಲ್ಲ ಹತ್ತಾಗಿರ್ಬೋದು. ಇಷ್ಟೊಂದು ಜನ ಈಗ ಆಲ್ರೆಡಿ ಮೆರವಣಿಗೆಗೆ ಅಂತಲೇ ಆಲ್ರೆಡಿ ಬರ್ತಾ ಇದ್ದಾರೆ. ಒಂದು ಮೂರು ನಾಲ್ಕು ಗಂಟೆ ಮೇಲಂತೂ ತುಂಬ ಜನನೇ ಸೇರ್ಬೋದು. ಸ್ನೇಹಿತರೆ, ಇವಾಗ ನಿಮಗೆ ಇದುವರೆಗೆ ಐದು ಡಿ ಜೆ ತೋರಿಸಿದ್ದೆ. ಲಾಸ್ಟಿಗೆ ಇನ್ನೊಂದು ಬಂದ್ಬಿಟ್ಟು ಕ್ರಿಶ್ ಡಿ ಜೆ, ಆಲ್ಮೋಸ್ಟ್ ಆಗಿ ಫೇಮಸ್ ಆಗಿರ್ತಕ್ಕಂಥ ಡಿ ಜೆನೇ. ಯಾರು ಡಿ ಜೆ ಕೂಡ ಫೇಮಸ್ ಆಗಿರ್ತಕ್ಕಂಥ ಡಿ ಜೆನೇ ತಂದಿದ್ದಾರೆ. ಅಷ್ಟೇ ಒಂದು ಸೌಂಡ್ ಇರ್ತಕ್ಕಂಥ ಡಿ ಜೆ. ಬನ್ನಿ, ಸೌಂಡ್ ಆಲ್ರೆಡಿ ಒಂದು ಡಿ ಜೆ ಸೌಂಡ್ ಸ್ಟಾರ್ಟ್ ಆಗಿದೆ, ತೋರಿಸ್ಬಿಡ್ತೀನಿ ಬನ್ನಿ.